ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ನನ್ನ ಫೇವ್ರೆಟ್ ಆ್ಯಕ್ಟರ್ ಒಬ್ಬರ ಬಗ್ಗೆ ಮಾತಾಡೋಕ್ಕೆ ಬಂದೆ. ಅವರೇ ನಮ್ಮ ಪ್ರಮೋದ್ ಮದ್ದೂರು ಅಥವಾ Pramod panju ಅವರು ಅಂತ ಕರೀತಾರೆ. ಪ್ರಮೋದ್ ಅವರು ಮೊದಲು ಸಿನಿಮಾ ರಂಗಕ್ಕೆ ಬರುವ ಮುಂಚೆ ಅನೇಕ ಕನ್ನಡ ಸೀರಿಯಲ್ಗಳಲ್ಲಿ ಅವರು ಆ್ಯಕ್ಟ್ ಮಾಡಿದ್ದಾರೆ. ಜೀ ಕನ್ನಡ, ಕಲರ್ಸ್ ಕನ್ನಡ ಹೀಗೆ ಅನೇಕ ಧಾರಾವಾಹಿಗಳಲ್ಲಿ ಆ್ಯಕ್ಟಿಂಗ್ ಮಾಡ್ಕೊತ ತಮ್ಮ ಕೆರಿಯರನ್ನು ಅವರು ಪ್ರಾರಂಭವನ್ನು ಮಾಡ್ತಾರೆ. ಹೀಗೆ ತಮ್ಮ ಸೀರಿಯಲ್ ಜರ್ನಿಯನ್ನು ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇರುವಾಗಲೇ ಅವರಿಗೆ ನಾನು ಸಿನಿಮಾದಲ್ಲಿ ಒಬ್ಬ ನಾಯಕ ನಟನಾಗಬೇಕು ಅಂತ ಒಂದು ಆಸೆ ಕೂಡ ಇರುತ್ತೆ. ಅದಕ್ಕೆ ಅವರು ತಮ್ಮ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ 2015ರಲ್ಲಿ Geetha bangle store ಚಿತ್ರದ ಮೂಲಕ ಅವರು ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಹೊಸ ನಾಯಕ ನಟನಾಗಿ, ಯುವ ನಟನಾಗಿ ಪಾದಾರ್ಪಣೆಯನ್ನು ಮಾಡ್ತಾರೆ. Geetha bangle store ಅನ್ನೋ ಒಂದು ಚಿತ್ರ ಹಳ್ಳಿಯ ಕಥೆಯುಳ್ಳ ಒಂದು ಚಿತ್ರ. ಈ ಚಿತ್ರದಲ್ಲಿ ಅವರು ಹಳ್ಳಿಯ ಐದನಾಗಿ, ಹಳ್ಳಿಯ ಹುಡುಗನಾಗಿ ತುಂಬ ಅದ್ಭುತವಾದ ಒಂದು ಪಾತ್ರವನ್ನು ಮಾಡಿದ್ದಾರೆ. ತುಂಬ ಮನೋಜ್ಞವಾಗಿ, ಸಿಂಪಲ್ ಆಗಿ ಆ್ಯಕ್ಟಿಂಗನ್ನು ಕೂಡ ಅವರು ಮಾಡಿದ್ದಾರೆ. ಮತ್ತು ಇದೇ ಚಿತ್ರದಲ್ಲಿ ಪ್ರೀತಿ ಮತ್ತು ಜಾತಿ ನಡುವೆ ಯಾವ ರೀತಿಯ ಒಂದು ಸಂಘರ್ಷ ಬರುತ್ತೆ ಅನ್ನೋದನ್ನು Geetha bangle store ಚಿತ್ರದಲ್ಲಿ ಒಂದು ಅಮೋಘವಾಗಿ ತೋರಿಸಿದ್ದಾರೆ. ಮತ್ತು ಪ್ರಮೋದ್ ಸರ್ ಅವರ ಒಂದು ಆ್ಯಕ್ಟಿಂಗ್ ಕೂಡ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಇದಾದ ನಂತರ ಅವರ ಮುಂದಿನ ಚಿತ್ರ Premier padmini. ಇದು ಜಗ್ಗೇಶ್ ಸರ್ ಜೊತೆ ಅವರು ನಟನೆ ಮಾಡಿದಂಥ ಒಂದು ಚಿತ್ರ. ಈ ಸಿನಿಮಾನೂ ಕೂಡ ಅದ್ಭುತವಾಗಿ ಅವರು ನಟನೆಯನ್ನು ಮಾಡಿದ್ದಾರೆ. ಅವರ ಒಂದು ಭಾಷಾ ಶುದ್ಧತೆ ಆಗಲಿ, ಅವರ ಆ್ಯಕ್ಟಿಂಗು, ಅವರ ಫೈಟು ಮತ್ತು ಅವರ ಒಂದು ಫಿಟ್ನೆಸ್ಸು ಎಲ್ಲವನ್ನು ಕೂಡ ನಾವು ಈ ಸಿನಿಮಾದಲ್ಲಿ ನೋಡ್ಬೋದು. ಹೀಗೆ ಅವರು ತಾವು ಒಬ್ಬ ಕಂಪ್ಲೀಟ್ ನಟ ಆಗಬೇಕು ಅಂತ ಏನೇನು ತಯಾರಿ ಮಾಡ್ಕೊಂಡು ಬಂದಿದ್ರೋ ಅದನ್ನೆಲ್ಲ ತಮ್ಮ ಒಂದು ಸಿನಿಮಾಗಳ ಮೂಲಕ, ಒಳ್ಳೆಯ ನಟನೆಯನ್ನು ಮಾಡುವ ಮೂಲಕ ತಮ್ಮ ಒಂದು ಪ್ರತಿಭೆಯನ್ನು ತೋರಿಸ್ತಾ ಬಂದರು. ಹಾಗೆಯೇ ಮತ್ತೊಂದು ಸಿನಿಮಾ Matte udbhava 2020ರಲ್ಲಿ ಬಂತು. ಈ ಸಿನಿಮಾನು ಕೂಡ ಅದ್ಭುತವಾಗಿ ಅವರು ನಟನೆಯನ್ನು ಕೂಡ ಮಾಡಿದ್ದಾರೆ. ಅದೇ ರೀತಿ ನನಗೆ ಇನ್ನೊಂದು ಮುಖ್ಯವಾದ ಸಿನಿಮಾ ಬಗ್ಗೆ ಮಾತಾಡಬೇಕು, ನಾನು ಇಷ್ಟಪಟ್ಟ ಸಿನಿಮಾ ಅಂದರೆ ರತ್ನನ ಪ್ರಪಂಚ. ಅಂದರೆ ಡಾಲಿ ಧನಂಜಯ್ ಸರ್ ಜೊತೆ ಒಂದು ಆ್ಯಕ್ಟ್ ಮಾಡಿದ ಒಂದು ಅದ್ಭುತ ಚಿತ್ರ 2021ರಲ್ಲಿ ತೆರೆಗೆ ಬಂತು. ಈ ಚಿತ್ರದಲ್ಲಿ ಅವರು Udal babu, ಉತ್ತರ ಕರ್ನಾಟಕದ ಒಬ್ಬ ಹುಡುಗನಾಗಿ, ಉತ್ತರ ಕರ್ನಾಟಕದ ಒಬ್ಬ ಹಳ್ಳಿಯ ಹುಡುಗ ಹೇಗಿರ್ತಾನೆ, ಯಾವ ರೀತಿ ಅವನ ಹಾವಭಾವ, ವೇಷಭೂಷಣ, ಆ್ಯಕ್ಟಿಂಗು ಎಲ್ಲವನ್ನ ಕೂಡ ಅದ್ಭುತವಾಗಿ ತೋರಿಸಿ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಯುವ ನಟನ ಆಗಮನ ಜೊತೆಗೆ ಆ್ಯಕ್ಟಿಂಗ್ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಮಾತನಾಡಿ ಎಲ್ಲರ ಒಂದು ಮೆಚ್ಚುಗೆಯನ್ನು ಕೂಡ ಅವರು ಪಡ್ಕೊಂಡಿದ್ದಾರೆ. ರತ್ನನ್ ಪ್ರಪಂಚ ಸಿನಿಮಾ ಡಾಲಿ ಧನಂಜಯ್ ಸಾರ್ ಅವರ ಫ್ರೆಂಡಾಗಿ ಅವ್ರು ಆ್ಯಕ್ಟ್ ಮಾಡಿದ ಒಂದು ಪಾತ್ರ ಈಗಲೂ ಕೂಡ ಮರೆಯೋಕ್ಕಾಗದಿರೋಂಥ ಒಂದು ಪಾತ್ರ. ಮತ್ತು ಇದೇ ಚಿತ್ರಕ್ಕೆ ಅವರಿಗೆ ಫಿಲಮ್ ಫೇರ್ ಅವಾರ್ಡ್ ಕೂಡ ಬಂದಿದೆ. ರತ್ನನ್ ಪ್ರಪಂಚ ಸಿನಿಮಾ ನನ್ನ ಫೇವ್ರೆಟ್ ಸಿನಿಮಾ ಕೂಡ ಹೌದು. ಮತ್ತು ಕನ್ನಡಿಗರು ಮರೆಯೋಕ್ಕಾಗದಿರೋಂಥ ಒಂದು ಸಿನಿಮಾವನ್ನು ಕೂಡ ಅವರು ಕೊಟ್ಟಿದ್ದಾರೆ. ಮತ್ತು ರತ್ನನ್ ಪ್ರಪಂಚ ಸಿನಿಮಾವು ಮೂಲಕ ಅವರು ಒಬ್ಬ ಅತ್ಯುತ್ತಮ ಕಂಪ್ಲೀಟ್ ನಟ ಎಂಬ ಸಾಬೀತುಪಡಿಸಿದ ಚಿತ್ರವನ್ನಾಗಿ ಒಂದು ಅದ್ಭುತವಾಗಿ ಆ್ಯಕ್ಟಿಂಗನ್ನು ಮಾಡಿದ ಚಿತ್ರ ಅಂತ ತಮ್ಮ ಪ್ರತಿಭೆಯನ್ನು ತೋರಿಸಿದ್ದಾರೆ. ಈ ಚಿತ್ರದ ನಂತರ ಒಂದು ಕಂಪ್ಲೀಟ್ ಆ್ಯಕ್ಷನ್ ಚಿತ್ರ, ಮಾಸ್ ಚಿತ್ರ ಬಂತು, ಅದೇ Bond ravi. Bond ravi ಚಿತ್ರದಲ್ಲಿ ಅವರು ಕಂಪ್ಲೀಟ್ ಆ್ಯಕ್ಷನ್ ಹೀರೋ ಆಗಿ, ಮಾಸ್ ಹೀರೋ ಆಗಿ ಎಲ್ಲವನ್ನ ತನಗೂ ಎಲ್ಲವನ್ನ ಒಂದು ಪ್ರತಿಭೆ ಇದೆ ಅನ್ನೋ ಒಂದು ರೀತಿಯಲ್ಲಿ ಕಂಪ್ಲೀಟ್ ಹೀರೋ ಆಗಿ ಆ್ಯಕ್ಟಿಂಗನ್ನು ಮಾಡಿದ್ದಾರೆ. Bond ravi ಸಿನಿಮಾದಲ್ಲಿ ಅವರು ಸಂಪೂರ್ಣ ನಾಯಕ ನಟರಾಗಿ ತಮ್ಮ ಒಂದು ಅಭಿನಯ ಚಾತುರ್ಯವನ್ನು ಅವರು ಕನ್ನಡದ ಪ್ರೇಕ್ಷಕರಿಗೆ ತೋರಿಸಿದ್ದಾರೆ. ಮತ್ತು Bond ravi ಸಿನಿಮಾದ ಮೂಲಕ ಅವರು ಪೂರ್ಣ ಪ್ರಮಾಣದ ನಾಯಕರಾಗಿ ಕೂಡ ಹೊರ ಬಂದಿದ್ದಾರೆ. Bond ravi ಸಿನಿಮಾದಲ್ಲಿ ಲವರ್ ಬಾಯ್ ಆಗಿ ಒಂದು ಕಡೆ, ಮಾಸ್ ಹೀರೋ ಆಗಿ ಅಥವಾ ರೌಡಿಯಾಗಿ ಇನ್ನೊಂದು ಕಡೆ, ಎರಡೂ ಪಾತ್ರವನ್ನು ಕೂಡ ಅವರು ಅದ್ಭುತವಾಗಿ ಅಭಿನಯವನ್ನು ಮಾಡಿದ್ದಾರೆ. ಈ ಸಿನಿಮಾದ ನಂತರ ಬಂದ ಒಂದು ಅದ್ಭುತ ಚಿತ್ರ ಯಾವುದು ಅಂದರೆ Saalar. Saalar ಒಂದು ಬಹುಭಾಷಾ ಚಿತ್ರ. ತೆಲುಗು ಸ್ಟಾರ್ ಪ್ರಭಾಸ್ ಅವರು ಆ್ಯಕ್ಟ್ ಮಾಡಿದ ಚಿತ್ರ ಮತ್ತು ಪೃಥ್ವಿರಾಜ್ ಸುಕುಮಾರನ್ ಅವರ ಜೊತೆಗೆ ಅವರ ತಮ್ಮನಾಗಿ ಆ್ಯಕ್ಟ್ ಮಾಡಿದವರು ಅವರೇ ನಮ್ಮ Pramod panju ಅವರು. ಅಂದರೆ ಬಾಚಿ ಮನ್ನಾರ್ ಎಂಬ ಪಾತ್ರದಲ್ಲಿ, ಒಂದು ರಾಜ ಮನೆತನದ ಪಾತ್ರದಲ್ಲಿ ಅವರು ಅದ್ಭುತವಾಗಿ ತಮ್ಮ ನಟನೆಯನ್ನು ಮಾಡಿದ್ದಾರೆ. Saalar ಚಿತ್ರದ ನಿರ್ದೇಶಕರಾದ ಪ್ರಶಾಂತ್ ನೀಲ್ ಅವರು ನಮ್ಮ ಪ್ರಮೋದ್ ಮದ್ದೂರವರಿಗೆ ಒಂದು ಅದ್ಭುತವಾದ ಒಂದು ಪಾತ್ರವನ್ನು ಕೊಟ್ಟು ಅವರಲ್ಲಿರುವಂಥ ಪ್ರತಿಭೆಯನ್ನು ಇಡೀ ದಕ್ಷಿಣ ಭಾರತಕ್ಕೆ, ಚಿತ್ರರಂಗಕ್ಕೆ ಮತ್ತು ಪ್ರೇಕ್ಷಕರಿಗೆ ತಮ್ಮ ಚಿತ್ರದ ಮೂಲಕ ಅವರು ತೋರಿಸಿದ್ದಾರೆ. ಹೀಗೆ Saalar ಫಿಲಮಲ್ಲಿ ಕೂಡ ಅವರು ಅದ್ಭುತವಾಗಿ ತಮ್ಮ ನಟನೆಯನ್ನು ಮಾಡಿದ್ದಾರೆ. ಅದ್ಭುತವಾಗಿ ಫೈಟಿಂಗ್ ಆಗಲಿ, ಒಂದು ಮಾಸ್ ಸೀನ್ಗಳಾಗಲಿ, ಆ್ಯಕ್ಷನ್ ಸೀನ್ಗಳಾಗಲಿ ತಮ್ಮ ಅದ್ಭುತವಾದ ಒಂದು ಅಭಿನಯ ಚಾತುರ್ಯವನ್ನು ಅವರು ತೋರಿಸಿದ್ದಾರೆ. ಒಟ್ಟಿನಲ್ಲಿ ಫೈನಲ್ ಆಗಿ ನಮ್ಮ ಪ್ರಮೋದ್ ಅವರು ಒಬ್ಬರು ಅದ್ಭುತ ಕಂಪ್ಲೀಟ್ ಹೀರೋ ಅಂತಲೇ ಹೇಳ್ಬೋದು. ಯಾಕಂದರೆ ಆ್ಯಕ್ಷನ್ನು, ಮಾಸು, ಲವರ್ ಬಾಯ್ ಹೀಗೆ ಎಲ್ಲ ಪಾತ್ರಗಳನ್ನು ಮಾಡಲು ಅವರು ಸಿದ್ಧವಾಗಿರುವಂಥ ಒಬ್ಬ ಅದ್ಭುತ ಯುವ ನಟ ಅಂತಲೇ ಹೇಳ್ಬೋದು. ಹೀಗೆ ಇವರಿಗೆ ಮುಂದೆ ಬರುವಂಥ ಎಲ್ಲ ಫಿಲಮ್ ಪ್ರಾಜೆಕ್ಟ್ಸ್ಗಳಿಗೆ ಒಳ್ಳೆಯದಾಗಲಿ.
ಇವರೆಲ್ಲ ಫಿಲಮ್ನು ನಾವು ಸಪೋರ್ಟ್ ಮಾಡೋಣ. ಕನ್ನಡಿಗರು ನಾವು ಇವ್ರನ್ನ ಒಂದು ಸಪೋರ್ಟ್ ಮಾಡಿ ಮುಂದಕ್ಕೆ ಇವ್ರನ್ನ ಒಂದು ಪ್ರೀತಿ, ಬೆಂಬಲ, ವಿಶ್ವಾಸವನ್ನು ಕೊಟ್ಟು ಬೆಳೆಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.